ನಿಂದ ಕೈ ಚೀಲದಾಗ ರೊಕ್ಕ ಐತಿಲ್ಲ ನೋಡು, ಮತ್ತ ಆಮೇಲೆ ಹಣ್ಣು ತಗೊಳ್ಳುವಂತಿ. ನಿಂದ ಹಣ್ಣು ತಗೊಳ್ಳೋದಾಗ ಮಸಡಿಗ ನೋಡ. ಹಾ, ಅವಾಗಿಂದ ನೋಡಾಕ್ ಕುಂತಿ, ಒಂದ್ ಹಣ್ಣು ಮುಟ್ಟಾಕ್ ಕುಂತಿಲ್ಲ. ಎದಕ್ ಹಂಗ ನೋಡಾಕ್ ಕುಂತಿ? ತಗೊಂತಿದ್ರ ತಗೋ, ನಡೀತಿದ್ರ ನಡಿ. ಯವ್ವ, ಈ ಮುದುಕಿ ಅಂಗಡ್ಯಾಗ ನಂದೇನ ಕೈ ಚಮತ್ಕಾರ ನಡೆಯಂಗಿಲ್ಲ ಬಿಡು. ಮುಂದಿನ ಅಂಗಡಿಗೆ ಹೋಗೋದ ಸುಖ ಐತಿ. ಲಕ್ಷ್ಮಕ್ಕ ಪಾರಿ ಬರಾಕತ್ಲ. ಇರಡ, ಎಲ್ಲಾರು ಹಣ್ಣು ಕಟ್ಟಿಡ. ಹೋಗ ಮುಂದ ರೊಕ್ಕ ಕೊಟ್ಟ ಪಟ್ನಾ ಒಯ್ತೇವಿ.
ಹ್ಞೂ ಆತ್ ತಗೋರಿ ಅಕ್ಕಾರ.
ರೇಣಿ ನಡ್ರಿ, ದೌಡ ಪಾರಿ ಬರಾಕತ್ಲ. ಏ ಹೊಸರು ಎಲ್ಲೇ ಗಾಯಬ ಆದ್ರಲ್ಲ. ಹೇ ತಮ್ಮ, ಹಣ್ಣು ಹೆಂಗ್ ಕೊಟ್ಟಿ?
ಈ ತೆಲಿಬೇನಿ ಗಿರಾಕಿ ಯಾಕೆ ಬಂತು ಯಪ್ಪ ನನ್ನ ಅಂಗಡಿಗೆ? ಈಕಿ ಬರೇ ಎಲ್ಲಾ ಹಣ್ಣಿನ ರೇಟ್ ಕೇಳ್ತಾಳ, ಒಂದ್ ಹಣ್ಣು ತಗೊಳಂಗಿಲ್ಲ. ಅಕ್ಕಾರ ಮುಂಜಾಲಿಂದ ಎರಡೂವರೆ ನೂರು ರೂಪಾಯಿ ಮಾಡ್ರೇನ್ರಿ ಹಣ್ಣು ಕಿಲೋಕ್ಕ. ಏನ್ರಿ ಈಗ ಅವ್ರ ನಾಲ್ಕು ಮಂದಿ ಅಕ್ಕಗಳು ಹೋದ್ರಲ್ರಿ, ಎರಡ್ ನೂರು ರೂಪಾಯಿ ಕಿಲೋದಂತ ತಗೊಂಡ್ರ ನೋಡ್ರಿ. ಉಷ್ಟು ಎಲ್ಲಾ ಹಣ್ಣುನು ಒಂದೊಂದ್ ಕಿಲೋ ಹೇಳ್ಯಾರ ಕಟ್ಟಿಡಾಕ.
ಯವ್ವ, ಹಡ್ಬಿಟ್ಟಾರು ಎರಡೂವರೆ ನೂರು ರೂಪಾಯಿ ಇದ್ದು ಎರಡ್ ನೂರು ಮಾಡ್ಯಾರ ನೋಡು ಹಣ್ಣು. ಹಾ, ಅವರ ಕೊಳೆ ಮೂಳ ತಾನ ಸಸ್ತಾ ಕೊಡ್ತಾರ ಕೇಳಿದ್ರ ಇವ್ರದು ಎಷ್ಟು ಒದರ್ತೈತ್ ನೋಡ ಯವ್ವ ಒತ್ತನ. ಏ ತಮ್ಮ, ಅವ್ರ ಇವ್ರ ಗೊಡವೆ ಹಚ್ಚಬೇಡ ನನಗ. ನನಗ ಹೆಂಗ್ ಕೊಡ್ತಿ ನನ್ ರೇಟ್ ಹೇಳ.
ಅಯ್ಯ, ಒಬ್ರಿಗೊಂದ್ ಒಬ್ರಿಗೊಂದ್ ಹೆಂಗ್ ಮಾಡಾಕತ್ರಿ ಅಕ್ಕಾರ?
ಒಬ್ರಿಗೊಂದ್ ಒಬ್ರಿಗೊಂದ್ ಅಂತೀಯಲ್ಲ, ಅವ್ರೇನ್ ಸಂಬಂಧ? ಅವ್ರ ಯಾರಂತ ನನಗ್ ಗೊತ್ತಿಲ್ಲ. ನನಗ ನೂರು ರೂಪಾಯಿ ಕಿಲೋ ಮಾಡಿಕೊಡು ಹಣ್ಣು.
ನೂರು ರೂಪಾಯಿ ರೇ ಹಣ್ಣು ಅಕ್ಕಾರ? ನಮ್ ಹಿತ್ತಲಾಗೇನ್ ಹಣ್ಣಿನ ಗಿಡ ಇಲ್ರಿ ಹರಿದು ನೂರ್ ರೂಪಾಯಿ ಕಿಲೋ ಕೊಡಾಕ ನಿಮಗ. ನಾನು ತುಂಬಿಸ್ಕೊಂಡ್ ಬಂದ ಮಾರವ.
ಈಗ ಎಷ್ಟು ಕೊಡವಪ್ಪ ನೀ ಕೊಡೋದರ?
ಅಕ್ಕಾರ ನೋಡ್ರಿ, ಅವ್ರು ಎಲ್ಲಾ ಒಂದೊಂದ್ ಕಿಲೋ ತಗೊಂಡ್ರ ಅಂತ ಹೇಳಿ ಎರಡ್ ನೂರು ರೂಪಾಯಿ ಕಿಲೋ ಮಾಡಿ ಕೊಟ್ಟೇನಿ. ಹೋಗ್ಲೆ ತಗ ಹತ್ತು ಹದಿನೈದು ರೂಪಾಯಿ ಉಳಿವಲ್ದಾಕ ಅಂತ ಹೇಳಿ ಹೋಗ್ಲಿ, ನಿಮಗೂ ಎರಡ್ ನೂರು ರೂಪಾಯಿ ಕಿಲೋದಂಗ ಕಟ್ ಅಂದ್ರ ಕಟ್ಟಿ ಕೊಡ್ತೇನಿ, ಇಲ್ಲಂದ್ರ ಮತ್ ಯಾರ್ದಾರ ಅಂಗಡ್ಯಾಗ ಕೇಳ್ರಿ. ಇಷ್ಟ ನಾ ಹೇಳೋದು. ಸುಳ್ಳ ಮುಂಜಾಲೆದ್ದು ಉರಿ ಬಿಸ್ಲಾಕ್ ಕುಂತ ನೆತ್ತಿ ಅನ್ನೋದು ದ್ವಾಸಿ ಹಂಚಾಗೈತಿ ಏನ ಅಂತಾರಲ್ಲ, ಸುಳ್ಳ ಖಾಲಿ ಬಂದ್ ತಗೊಳಂಗಿಲ್ಲ ಬಿಡಂಗಿಲ್ಲ. ಅದು ಕಡಿಮೆ ಮಾಡ ಇದು ಕಡಿಮೆ ಮಾಡ ಅಂತ ಹೇಳಿ ತಲಿ ತಿಂತಾ ಒಂದ್ ಅಳತಿ.
ಅವ್ರಿಗೆ ಎರಡ್ ನೂರು ರೂಪಾಯಿ ಕೊಟ್ಟಿ ಹಂಗಾರ?
ಹ್ಞೂನ್ರಿ ಅಕ್ಕಾರ, ಎಷ್ಟ್ ಸರಿ ಹೇಳ್ಬೇಕ್ ನಿಮಗ?
ಹ್ಮ್, ಹಂಗಾರ ಆತ್ ತಗೋ, ನನಗೊಂದ್ ಪಾವು ಕಿಲೋ ಕಟ್ಟ.
ಪಾವು ಕಿಲೋ ಹಣ್ಣಂತ ನೋಡಿಕಿಗೆ. ಹಾ, ಒಂದ್ ಪಾವು ಕಿಲೋ ಹಣ್ಣು ತಗೊಳಂಗಿರ್ಲಿ, ಯಾ ನಮ್ನಿ ತಲಿ ತಿಂದ್ಲ.
ಬಿಸಿಲು ಬಾಳ ಐತಿ, ಆ ಪ್ಯಾರ್ಲೆನ್ ತಾಯಿಲ್ ಒಂದ ತಿನ್ಕೋಂತ ಪ್ಯಾಟಿ ಮಾಡ್ತಾನಿ.
ತಡ್ರಿ, ಈಗ ತೂಕ ಮಾಡಿ ಕೊಡ್ತೇನಲ್ಲ, ಅದ್ರಾಗ ತಿನ್ನುವಂತ್ರಿ.
ಅಯ್ಯ, ಹಣ್ಣು ಕಂಡಿ ಏನು ಇಲ್ಲ ಎಂದ್ರ ತಾಯಿಲೆ, ನಾನು ಪ್ಯಾರ್ಲೆನ್ ತಗೋದಿಲ್ಲ. ನನಗೆ ಶೇಬು ಹಣ್ಣು ಕಟ್ಟು ಒಂದ್ ಪಾವು ಕಿಲೋ. ನನಗ ಇಲ್ಲೇ ಹಂಗ ಅಡ್ಡಾಡ್ಕೊಂತ ತಿನ್ನಕ ಒಂದ್ ಪ್ಯಾರ್ಲೆನ್ ತಾಯಿಲೆ.
ಹ್ಮ್, ಆತ್ ತಗೋರಿ.
ಹೌದು, ಅವ್ರು ಹಣ್ಣು ಇಲ್ಲೇ ಕಟ್ಟಿಟ್ಟಿಲ್ಲ.
ಬಿಸಿಲು ಬಾಳ ಐತ್ರಿ, ಹೊತ್ಕೊಂಡ್ ಅಡ್ಡಾಡೋದ್ ಆಗಂಗಿಲ್ಲ ಅಂತ ಮನಿಗೆ ಹೋಗಬೇಕಾರ ಒಯ್ತೇನಂದಾರ.
ಹೌದನ? ನಂದು ಪಟ್ನ ಇಲ್ಲೇ ಇಟ್ಕೋ ಹಂಗಾರ, ಮನಿಗ್ ಹೋಗಬೇಕಾರೆ ಇಸ್ಕೊಂಡ್ ಹೊಕ್ಕನಿ.
ಹ್ಮ್, ಆತ್ ತಗೋರಿ.
ಊರ್ ಹಡಿಬಿಟ್ಟು ಇಷ್ಟ ದಿನ ದುರು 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 ನೋಡಿದ್ ನಾನು ಹಣ್ಣೆಲ್ಲಾನು. ಆ ಈಗ ಹೋಗಿ ಆ ಮೂಳನ್ ಕಡೆ ವ್ಯಾಪಾರ ಮಾಡಿದ್ ನೋಡು. ಅವ್ವ, ಮುಸುಗ್ ಮೂಳಿ ಇದು ವಾರ ಹಿಂಗ ನೋಡಿಯವ್ವ, ಏಟ್ ಕೈಪಲ್ ತಗೊಂತೈತೆ ಏಟಿಲ್ಲ, ಇಡೀ ಪ್ಯಾಟಿ ತಿರ್ಗಾಗ್ತತಿ. ಈ ಹಡಿಬಿಟ್ಟಿರ ಈ ವಾರ ಹಿಂಗ್ಯಾಕ್ ಮಾಡಕತ್ತಾವನ್ವ? ಮುಂದ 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 ಓಡ್ತಾವ ಹಂಗ.
ಈ ಅಕ್ಕನ ಕೈ ಚೀಲ ಆಗಲರ ತೆಳ್ಳಗಿತ್ತು, ಈಗ ಯಾಕೆ ಉಬ್ಬೇತಿ?
ಇತ್ತಾಗ ಏನ್ರ ಹೊಳದಾಗ ಹಣ್ಣು ಗಿಣ್ಣು ಹಾಕೊಂಡ್ಲಂಪ ಕೈ ಚೀಲಾಗ. ಏ ಯಕ್ಕ, ಕೈ ಚೀಲ್ ತೆಗಿ ಇಲ್ಲಿ ನೋಡೋಣ.
ಯವ್ವ, ಈ ಭಾಡೆ ಏನ ಮೈ ಮೇಲೆ ಬಂದೈತಲ್ಲ? ಏ ಯಾಕ ಭಾಡ್ಕೊ ಹಂಗ್ಯಾಕ್ ಮೈ ಮೇಲೆ ಬರಾಕತ್ತಿ? ಏನ್ ಬೇಕಾಗೈತಿ ನಿನಗ?
ಯವ್ವ ತಾಯಿ, ನಾ ನಿನ್ನ ಮೈ ಮೇಲೆ ಬರಾಕತ್ತಿಲ್ಲ, ಕೈ ಚೀಲದಾಗ ತೋರಿಸ್ ಏನೈತಿ.
ಯವ್ವ, ನಾ ಎರಡ್ ಹಣ್ಣು ಚೀಲದಾಗ ಹೊಕ್ಕೊಂಡೇನಿ, ನೋಡಿ ಗಿಡಿತಾನೆ ಯವ್ವ ಇದು ಊರ್ ಭಾಡೆ.
ತೋರಿಸ್ಬೇಕ ಕೈ ಚೀಲನ.
ಆ ಕೈ ಚೀಲಪ್ಪ ಏನಿಲ್ಲ ಬಿಡಯಪ್ಪ, ಅದ್ರಾಗ ಹೊಸ ಟಮಾಟಿ ತಗೊಂಡ್ ಈಗ ಬರಬೇಕಾರ.
ಯವ್ವ, ನೀ ಟಮಾಟಿ ಯಾರ ತಗೊಂಬ, ಉಳ್ಳಾಗಡ್ಡಿ ಯಾರ ತಗೊಂಬ, ಕೈ ಚೀಲದಾಗ ಏನೈತಿ ತೋರಿಸ.
ಹೌದು, ಇವ್ಯಾಕೆ ಈಕಿನ್ ತೆರಿಗ್ ನಿಂತಾನ? ಎಲ್ಲೇ ಹೊಡ್ಬಿಟ್ಟಿ ಯವ್ವ, ಹಣ್ಣು ಕದ್ದಿದ್ದಾಳನೆ ಯವ್ವ, ಅದಕ್ಕ ಹಂಗ ದೂರ ದೂರ ದಿಟ್ಟಿಸ್ ನೋಡಾಕತ್ತಿತ್ತಿದ್ ಮೂಳಿ. ತಡಿ ಹಂಗಾರ ಹೊಕ್ಕನ್ ನಾನು. ಏ ಊರ್ ಹಡ್ಬಿಟ್ಟಿಂದಿ ಮಗಳ, ಹಾ ಏನೈತೆ ಅದ ಕೈ ಚೀಲದಾಗ ತೋರಸ್ತೀಯನ? ಮತ್ತೆ ಎರಡು ಕೊಟ್ಟು ಬಿಡ್ಬೇಕ ಮತ್ತೆ ಕಪಾಳ ಗಡ್ಡಿಗೆ. ಯವ್ವ, ಇವು ನಾನು ಬಿಟ್ಟು ಮುಂದೆ ಹೋಗ್ಯಾವ, ಇವೆರಡು ಹೆಂಗ್ ನಿಂತಾವ ಇವ ನನಗೆ ಹಾದಿ ಬಿಡ್ದಂಗ. ಯಾಕ ಬೇ ನನ್ ಚೀಲದಾಗ ಏನೈತಿ? ಟಮಾಟಿ ತಂದ ಅಂತ ಹೇಳಾಕತ್ತೇನಿಲ್ಲ. ಸರಿ ನನ್ ದಾರಿ ಬಿಡ್ರಿ, ನಾ ಕಾಯಿಪಲ್ ತಗೋಬೇಕ. ಚೋರಿ ಕರಿ ಬೇ ದುಕಾನ್ ಪೇ.
ಹೂನ್ ಬೇ, ಸಂಶಯ ಬಂದ ಬಂದೆ ನಾ ತಳಗಿಳದು.
ಏನಂದಿ? ಟಮಾಟಿಗ ತಗೊಂಡೇನಿ, ತೋರಸ್ ಮತ್ತ ಎಲ್ಲೈತಿ ಟಮಾಟಿಗ? ಬಿಟ್ಟು ಬಿಡ ಇದು ಹೊಲಸು ಚಾಳಿಗ, ಮತ್ತ ಇಲ್ಲೇ ಎರಡು ಕೊಟ್ಟ ಮಲಗಸಿ ಬಿಡ್ತೇನೆ ತಳಗ. ಯವ್ವ, ಇವತ್ ಯಾರ ಮಕ ನೋಡಿದ್ನೆ ಯವ್ವ, ಒಂದ್ ವಾರನು ಹಿಂಗಾಗಿದ್ದಿಲ್ಲ ಯವ್ವ. ಇವ್ ಒಳ್ಳೆ ಎರಡು ಗಂಟೆ ಬಿದ್ದಾವ ನನಗ. ತಗೋ ಈಕೆಗೆ ಒಂದ್ ಜಾಡಸಿ ಒದಿ ಮತ್ತೆ ಬುದ್ಧಿಗೆ ಬರ್ತೈತಿ. ಏ ಯಾವ ಊರಕ್ಕೆ ನೀನ? ಹಾ ನನಗೆ ಯಾಕೆ ಜಾಡಿಸಿ ಒದಿತಿ? ನಾ ಏನ್ ಮಾಡೀನಿ? ಏನ್ ಮಾಡಿಯ? ಕೈ ಚೀಲಾಗ ನೋಡಲ್ಲ ಹಣ್ಣು ಇಟ್ಕೊಂಡಿ, ರೊಕ್ಕ ಕೊಡ್ಬೇಕ, ಖರೀದಿ ಮಾಡ್ಬೇಕ, ತಿನ್ಬೇಕ, ಮತ್ ಹಿಂಗ ಆರಾಮ ತಗೊಂಡ್ ತಿಂತಿ? ಯವ್ವ ಏನಾತ್ ತಗೋ, ತಿನ್ನ ಬದುಕದೇನ ಬಗ್ಗೆ ಎಲ್ಲ ಬದುಕಲ್ಲ. ಒಂದ್ ಎರಡ್ ತಗೊಂಡ್ ತಿನ್ನಾಕ ಇಟ್ಕೊಂಡೇನಿ, ಏನಾತ? ತಗೋ ಇನ್ನೊಂದ್ ಕೊಡ್ತೇನೆ ತಿನ್ನ. ಹೋತ ಹೋತ ಯವ್ವ, ನನ್ನ ಕಣ್ಣು ಹೋತ ಯವ್ವ. ಇದು ಕೈ ಸೇರ್ಲಿ ಎಂತ ಬಟ ಹೊಡಿದ್ ನೋಡ ಕಣ್ಣಿಗೆ, ಕಣ್ಣು ಬಾತ ಬೌ ಅನ್ನಕತ್ತ. ಮತ್ತೆ ಪುಕ್ಷಟಿಗ ಹಣ್ಣು ತಿನ್ನಕ ಬರ್ತೈತಿ, ಮತ್ ಇಂಥದ್ ಎರಡ್ ಹೊಡ್ತಾ ತಿನ್ನಕ್ ಬರಂಗಿಲ್ಲ. ಒಂದ್ ತಿನ್ನ ಹಣ್ಣಿಗೆ ಕಣ್ಣು ಬಾಜಿದಲ್ಲ. ಹಿಂಗ ಇನ್ನೊಂದ್ಸರಿ ಏನಾರ ಕಳು ಮಾಡಿ ಸಿಕ್ಕೋ ಮತ್ತಲ್ಲೇ ಬಂದ ಏನೇನು ಬಾಸ್ತೇನಿ ನಂಗ ಗೊತ್ತಿಲ್ಲ. ಮತ್ತ ಕಳ್ಳ ಬೋಸಡ್ಯಾರ ಬಂದ್ ಬಿಡ್ತಾರ ಕೈ ಚೀಲ ಹಿಡ್ಕೊಂಡು ಒಂದ್ ಒಂದ್ ಏಟ್ ಅತ್ತಾಗಿತ್ತ ಹೊಳ್ಳಂಗಿಲ್ಲ ನೋಡ, ಎರಡ್ ಮೂರ್ ಒಳಗ್ ಹಾಕೇ ಬಿಡ್ತಾರ. ಇವ್ರನ್ನ ಇಂತಾರ್ನ ಸುಮ್ನೆ ಬಿಡ್ಬಾರ್ದು ಇವ್ರಿಗೆ. ಇಲ್ಲ ನೋಡ ತಿರ್ಕಪ್ಪ ಒಂದ್ ಕೋಲ್ ಇಟ್ಟು ಬಿಡ, ತಲೆಗ್ ಫಟ್ ಅಂತ ಹೊಡಿ ಅಂದ್ರೆ ಇನ್ನೊಮ್ಮೆ ಹಣ್ಣು ಮುಟ್ಟಿರ್ಬಾರ್ದು, ಕಾಯಿಪಲ್ಲೆನೂ ಮುಟ್ಟಿರ್ಬಾರ್ದು ಅವ್ರ.
ಕಲೇನ ಬೇ, ಹಂಗ ಮಾಡ್ಬೇಕಾಗೇತಿ.
ಯವ್ವ ಎಂದೂ ಹಿಂಗಾಗಿದ್ದಿಲ್ಲ ಯವ್ವ ನನಗ, ಇವತ್ತ ಬಾರಿ ಕೆಟ್ಟಾತ. ನಾ ಹಿಂಗ ಜೋತ್ ಮಕ ಇಟ್ಕೊಂಡು ಹೋದ್ರ ಗುರ್ತಕೈತ ಅವ್ರಿಗೆ, ನನಗ ಆ ಮುದಿಕ್ ಹೊಡ್ದಿದ್ದ. ಚಂದಗೆ ನಕ್ಕೊಂತ ಹೋಗ್ಬೇಕ. ನಾ ಎಲ್ಲಿ ಹಣ್ಣು ತಗೊಂಡೇ ಇಲ್ಲ, ನಾ ಯಾರ್ದು ಹಣ್ಣು ಕದ್ದೇ ಇಲ್ಲ, ನನಗ್ ಯಾರು ಹೊಡೆದೇ ಇಲ್ಲ. ಹಿಂಗ ಅನ್ಕೊಂಡ ಇವತ್ತು ಹೆಂಗಾರ ಮಾಡಿ ಮನಿ ಸೇರಿದ್ರ ಸಾಕಾಗೈತ್ ನೋಡು. ಲಕ್ಷ್ಮಕ್ಕ ಬನ್ನಿ ತಡಿಯ ನಾನು. ಅಲ್ಲ ಉಷ್ಟ್ರು ಆ ಮೂಳನ್ ಕಡೆ ಕಾಯಿಪಲ್ ತಗೊಳಕತ್ತಾವು, ಅವನ ಕಡೆ ಗನಾ ದುಬಾರಿ ಇರ್ತೈತಿ, ಸಸ್ತಾ ಕಡೆ ಹುಡ್ಕಾಕ್ ದಾಡೇನ ಇವಕ್ಕ. ಎಲ್ಲ ಕಾಯಿಪಲ್ಲೆ ಎಂಬತ್ತು ರೂಪಾಯಿ ಕಿಲೋ ಅಂತಿದಿ, ಫಿಕ್ಸ್ ರೇಟ್ ಇಟ್ಬಿಟ್ಟೇನ?
ಅಲ್ರಿ ಅಕ್ಕಾರ, ನಮ್ದು ಬಾಳೆ ಹಂಗಾಗೇತ್ರಿ. ಉಳಿಯದ ಒಂದ್ ಐದು ಆರು ರೂಪಾಯಿ ಉಳಿತೈತಿ, ಅದ್ರಾಗ ನಿಮ್ದು ಮ್ಯಾಲೆ ಚೌಕಾಸಿ ಬ್ಯಾರೆ. ಮುಂಜಾಲಿಂದ ನೂರ್ ರೂಪಾಯಿ ಕಿಲೋ ಮಾರೇನ್ರಿ. ಈಗ ಬಿಸಿಲು ಬಾಳ ಐತಿ, ನನಗೂ ಬೇಜಾರಾಗೈತಿ, ಕುಂತ್ ಕುಂತು ತಲಿ ಹೊಡ್ಯಾಕತ್ತತಿ. ತಣ್ಣಗತ್ತಾಗ ಇದ್ದಟ್ ಮಾರಿ ಮನಿಗ್ ಹೋದ್ರಾತಂತೇಳಿ ಎಂಬತ್ ರೂಪಾಯಿ ಇಟ್ಟೇನಿ.
ಏ ಅರವತ್ತು ರೂಪಾಯಿ ಕಿಲೋ ಮಾಡಿ ಎಲ್ಲ ಅರ್ಧ ಅರ್ಧ ಕಿಲೋ ತಗೊಂತೇವಿ ತಣ್ಣಗ. ಎಲ್ಲ ಅಡ್ಡಾಡ, ನಮಗೂ ಬಿಸಿಲ ಸಾಕಾಗೈತೆ ಅಡ್ಡಾಡಿ ಅಡ್ಡಾಡಿ.
ಹೋಗ್ರಿ ಅಕ್ಕಾರ, ಅರವತ್ತು ರೂಪಾಯಿ ಕಿಲೋ ರೀ, ಎಂಬತ್ತಿದ್ದಿದ್ದು ಇಪ್ಪತ್ತು ರೂಪಾಯಿ ಗಟ್ಲೆ ಇಳಿಸ್ತಾರನ್ರಿ? ಏನ ಐದ್ ಹತ್ತು ರೂಪಾಯಿ ಇಳಿಸ್ತಾರ ರೇಟ್ನ.
ಅಯ್ಯ ಕಾಯಿಪಲ್ಲೆ ಎಂದು ಅಣ್ಣ ಬರ್ತೈತಿ ತಗೋರಿ, ಮತ್ತ ನಾಲ್ಕು ಮಂದಿಗ ತಗೊಳಕ್ ಕುಂತೇವಿ, ಮತ್ತೆ ಭಾಳ ವ್ಯಾಪಾರ ಆಗ್ತೈತಿ, ಮತ್ತೆ ಉಳಿತೈತಿಲ್ಲ ರೀ.
ಅಲ್ರಿ, ನಾವ್ ತಂದಿರ್ತೇವಿ ಒಂದ್ ತೂಕ, ಇಲ್ಲಿ ಹದ್ನಾರು ತೂಕ ಮಾಡಿ ಕೊಡ್ಬೇಕ. ಹಾ, ಏನ್ ಉಳಿತೈತ್ರಿ ಹಂಗ ಅಂತೀರ್ ನೀವ?
ಅಲ್ಲ, ಅರವತ್ತು ರೂಪಾಯಿ ಕಿಲೋ ಮಾಡಿ ಕೊಡು, ನಾಲ್ಕು ಮಂದಿ ಅಂದ್ರೆ ಎರಡ್ ಎರಡ್ ಕಿಲೋ ಆತ ಒಂದೊಂದ್ ಕಾಯಿಪಲ್ಲೆ. ಮತ್ತೆ ಅಲ್ಲ ನಿನಗ ಇಲ್ಲೇ ಕಂಡಪಟ್ಟಿ ವ್ಯಾಪಾರ ಆಕತಿ ಉಷ್ಟ್ರದು.
ಅಕ್ಕಾರ, ಎಪ್ಪತ್ತು ರೂಪಾಯಿಕ್ಕಿಂತ ಕಡಿಮೆ ಆಗುದಿಲ್ಲ ಬಿಡ್ರಿ. ಘನ ದುಬಾರಿ ಐತ್ರಿ ಕಾಯಿಪಲ್ಲೆ, ಏನ್ ಉಳಿಯಂಗಿಲ್ಲ ಅದ್ರಾಗ.
ಏ ಲಕ್ಷ್ಮಕ್ಕ, ಮುಂದೆ ನೋಡು ನಡಿಯವ, ಇವನೊಂದ ಅಂಗಡಿ ಐತೆನ? ನಡಿಯತ್ತಾಗ ನೋಡು, ಅರವತ್ತು ರೂಪಾಯಿ ಕಿಲೋ ಇಲ್ಲ ಅಂತ ಮತ್ತೆ ಎರಡ್ ಕಿಲೋ ತಗೊಂತೇವಂದ್ರ.
ಸುಮ್ಮನೆ ಕೊಟ್ಟು ಬಿಡ್ತೇನಿ, ಎರಡೆರಡು ಕಿಲೋ ಹೊಕ್ಕತ್ತಂತ ಬಲಕ್ನ್ಯಾಗತ್ತಾಗ.
ರೇಣಿ ಬಿಸಿಲು ನೋಡಿದ್ರ ಅಡ್ಡಾಡಕ ವಲ್ಲಂತತ್ಲೆ, ಅವಂಗೂ ನಮ್ಗೆ ಏಟೈತಿ, ಹತ್ತು ರೂಪಾಯಿ ಪರಕ್ ಬಿಡಯವ, ಹೋಲೆ ತಕ್ ತಗೊಳ್ಳೋನು. ಸುಮ್ ಕುಂದ್ರ ಲಕ್ಷ್ಮಕ್ಕ, ನೀ ಬರೇ ಹೊಳ್ಳ, ಅವನ ಕರಿತಾನ. ಕರಿಲಿಕ್ರ ಯವ್ವ ತಾಯಿ, ಕರಿಲಿಕ್ರ ಹೊಳ್ಳಿ ಬರೋಣಂತ, ಮೊದ್ಲು ಹೊಳ್ಳರ ಹೊಳ್ಳತ್ತಾಗ. ಹೊಳ್ಳಲೇ ಮೀನಾಕ್ಷಿ, ಹೊಳ್ರಿ ಪಾತಕರ.
ಹೊಂಟ ಬಿಟ್ರು ಬಿಡಿ ಇವ್ರು. ರೀ ಅಕ್ಕಾರ, ರೀ ಬರ್ರಿ ಇಲ್ಲಿ.
ನೀವ್ ಯಾರು ಹೊಳ್ಳಕ್ ಹೋಗ್ಬೇಡ್ರಿ ಲಕ್ಷ್ಮಕ್ಕ, ಸುಮ್ನ ನಿಂದರ್ರಿ. ಹ್ಞೂ ಆತ್ ತಗೋ. ಏನಪಾ?
ಅಕ್ಕಾರ ಹೋಲ್ ಬಿಡ್ರಿ, ನನಗ ಲಾಸ್ ಆದ್ರ ಆಗ್ಲಿ, ಆ, ಬ ಅರವತ್ತೈದರ ಕೊಡ್ರಿ, ಭಾಳ ಕಡಿಮೆ ಕತಿ.
ಏ ನಿಂದೊಂದ್ ದೊಡ್ಡ ಕತಿ ಐತ್ ಬಿಡ, ಹೊಂಟಾರನ್ನ ಕರಿತೀದಿ ಖಾಲಿ, ನಮಗಾಗೋದಿಲ್ಪ. ಅರವತ್ತು ರೂಪಾಯಿ ಅಂದ್ರೆ ತಗೊಂತೇ ನೋಡಿ, ಹೆಂಗಂದಿ?
ಮಾತ್ ತಗೋರಿ ಅಕ್ಕಾರ, ಅರವತ್ತರಂಗಾರ ತಗೋರಿ ಅತ್ತ ಹೋಗ್ಲಿ.
ಇಲ್ಲೋಡ, ತೂಕ ಪಾಕ ಹೊಡಿಬೇಡ ನೀನು, ಚಂದಾಗೆ ತೂಕ ಮಾಡಿ ಎಲ್ಲಾರ್ ಚೀಲಕ್ಕೂ ಅರ್ಧ ಅರ್ಧ ಕೆಜಿ ಕಾಯಿಪಲ್ಲೆ ಹಾಕ. ಲಕ್ಷ್ಮಕ್ಕ ಆಯ್ತಾ ಹೊಳ್ರಿ, ಕೊಡ್ತಾನಂತ ಅರವತ್ತು ರೂಪಾಯಿ ಕಿಲೋ. ರೀ ಉಷ್ಟ್ರು ಚೀಲಕ್ಕೂ ಕಾಯಿಪಲ್ಲೆ ಹಾಕಸ ತೂಕ ಮಾಡಿಸಿ ಅಲ್ಲಿ ಹೋಗಿ ಮಿರ್ಚಿ ದಾಣಿ ಮಂಡಕ್ಕಿ ತಗೊಂಡ್ ಬರ್ತಾನಿ. ಅವ್ವ ಬ್ಯಾಟರಿಯ ಲಕ್ಷ್ಮಕ್ಕ, ಆರಿ ಕುತ್ತಿಗೆ ಸಿಗ್ತಾವವ. ಇಲ್ಲೋಡ ಎಲ್ಲಾ ತಗೊಂಡ್ ಹೋಗ್ತಿರ್ತೇವಲ್ಲ, ಪಟ್ನ ಕಟ್ಟಿಸ್ಕೊಂಡ್ ದಾರ ತಿನ್ಕೊಂತ ಹೋಗುನು. ಸುಡವ ಶಿವಿ ಹತ್ತಾವ ಬಿಡ ನೀನ, ಆರಿದ್ರ ಹೋಗುದಿಲ್ಲವ. ಹೌದ್ರಿ ಲಕ್ಷ್ಮಕ್ಕರ, ಸುಡವ ಹೋಗಮ್ಮನ್ ಕಟ್ಟಿಸ್ಕೊಂಡ್ ಹೋಗೋಣ. ಹ್ಮ್ ಆತ್ ತಗೋರಿ, ಹಂಗ ಮಾಡೋಣ. ಪರಂದು ಅಕ್ಕ ಇಲ್ಲೇ ಬರಾಕ್ ಕುಂತಾರು. ಯಮ್ಮ, ಈ ಸೊಪ್ಪ ಹೆಂಗ, ಕೊತ್ತಂಬರಿ ಹೆಂಗ? ಏನಂದಿ? ಸೊಪ್ಪ ಹತ್ತು ರೂಪಾಯಿ ಶಿವಡ. ಕೊತ್ತಂಬರಿ ಹೆಂಗ ಬೇ? ಕೊತ್ತಂಬರಿನೂ ಹತ್ತು ರೂಪಾಯಿ ಬೇ ತಂಗಿ. ಅಯ್ಯ, ಅಲ್ಲೇ ಐದು ರೂಪಾಯಿ ಹಚ್ಚಾರ, ಹತ್ತು ರೂಪಾಯಿ ಹಚ್ಚಿಲ್ ಬೇ ನೀ ಅಂತ ಕೇದಿ? ಐದು ರೂಪಾಯಿ ಹಚ್ಚಿದ್ರ ಅಲ್ಲೇ ತಗೋಬೇಕಿಲ್ಲ, ಇಲ್ಲಾಕ್ ಬಂದಿ ಬಗ್ಗಾಕ? ಈ ಸಂತ್ಯಾಗ ಕಾಯಿಪಲ್ ಮಾರು ಓಸು ಏನ ಎಟ್ಟಿ ಮುದುಕ್ಯಾರದವ ಯವ್ವ, ಇವು ಓಸುಕು ಇವಕ್ಕ ಬೇಷಂಗ ಜುಟ್ಲ ಜಗ್ಗಿ ಹೊಡಿಬೇಕು ನೋಡು. ಏನಂದಿ? ನಾ ಏನಂದಿ ಬೇ? ಕೊತ್ತಂಬರಿ ಬೇಡ ಅಂದೆ. ಹೋಗ ಮೋಳಿ, ನೀ ಅಂತ ತಗೊಂಡ್ ತಿಂದಿ ಹೋಗ ಶಾಣೆ ಕೆದಿ. ವಾರಾನು ಬರೀ ರೇಟ್ ಕೇಳೋದು ಹೊಂಟ್ ಬಿಡೋದು, ರೇಟ್ ಕೇಳೋದು ಹೊಂಟ್ ಬಿಡೋದು. ನೀನೆ ತಿಂದುಂಡು ಸಾಯಕ್ಕೆಲ್ಲ ನಾರ್ಯಾರ್ ಕಂಡ ನಾರಕಿ. ಅಯ್ಯ, ನಿಂದ ಬೇಷೈತೆ, ಒಂದ್ ಕೊತ್ತಂಬರಿ ಶಿವಡಿಗೆ ಎಷ್ಟು ಮಾತಾಡ್ತಿ ಬೇ ನೀನೆ? ಎಷ್ಟು ಮಾತಾಡ್ತಿ ಅಂದ್ರೆ ಅಂತೆಲ್ ರೊಕ್ಕದವನೇ ಇಲ್ಲ. ಹಾ, ಬರೇ ಅಗಲಿಂದ ನೋಡಾಕತ್ತೇನೆ, ಉದ್ದಕ ಕೇಳ್ತಿದ್ದಿ ಬರ್ತಿದ್ದಿ. ಖಾಲಿ ತಗೊಳದಿದ್ರು ಬರ್ಬೇಕ, ಇಲ್ಲಂದ್ರೆ ಎದಕ್ಕೆ ಅಡ್ಡಾಡ್ಬೇಕು ಸಂತ್ಯಾಗ ತಲೆ ಕೆಟ್ಟದಂಗ. ಈ ಮುದುಮೂಳಿ ಎತ್ತ ಹೊಳ್ಳ ಒಂದ್ ನೋಡು, ಒಂದ್ ಕೊತ್ತಂಬರಿ ಶೀಡ್ ತಗೋಬೇಕಂದ್ರ ಇವ ಏನ ತಂಜಾವರಿ ಅದಾವ ಇವ ಓಸು ಇವು ಕೈಪಲ್ ಮಾರವ. ಇಲ್ಲೇ ನಿಂತಿ ನೀರ್ ತಗೊಂಡ ಉಗ್ಗುತ್ತೇನೆ ಮಸಡಿಗೆ. ಒಂದ್ ಮುದುಮೂಳಿ ಕಣ್ಣು ಬಾಸಿ ಕಳ್ಸೈತಿ, ಅದಕ್ಕ ಈಕಿ ನೀರು ಉಗ್ತಾ ಅಂತ ನೋಡು ಮುದುಮೂಳಿ. ಯಾಕ ಇವತ್ತ ಪ್ಯಾಟ್ಯಾಗ ಬಂದಿದ್ದೇನು ಉಪಯೋಗ ಆಗ್ಲಿಲ್ಲ. ಹಾ, ಒಂದೇನು ಕೈಪಲ್ಯನೂ ಸಿಗ್ಲಿಲ್ಲ, ಏನೂ ಇಲ್ಲ.
ತಗೋರಿ, ಉಷ್ಟ್ರದು ಹಾಕೇನ್ ನೋಡ್ರಿ ಚೀಲಕ್ಕ.
ಹ್ಮ್ ಆ ತಗೋ ಲಕ್ಷ್ಮಕ್ಕ, ನಡಿವ ಮಿರ್ಚಿ ಕಟ್ಸೋಣ. ಲಕ್ಷ್ಮಕ್ಕ, ರೇಣಿ ಕಟ್ಟಿಸ್ಬೇಡ ನೀನು, ಒಳ್ಳೆ ರೊಕ್ಕನ ಕೊಡುದಿಲ್ಲಕಿ. ಇರ್ಲಿ ಬಿಡ್ಲೆ ರೇಣಿ, ಆಕಿನ್ ಬಿಟ್ಟು ಹೆಂಗ್ ತಿನ್ಬೇಕು ದಾರ್ಯಾಗ? ಹೋಗ್ಲತ್ತಾಗ ಹತ್ತು ರೂಪಾಯಿ ಕಟ್ಟಸ್. ನಿಮ್ದಕ್ಕ ಹಿಂಗ ಮಾಡಿ ಮಾಡಿ ಪಾರಂದು ಅಕ್ಕಾಗ ಕಂಜೂಸ್ ಆಗ್ಯಾರ್ರಿ ಅವ್ರ. ಮತ್ತೆ ಖರ್ಚು ಮಾಡಕ್ ಬಿಡ್ರಿ ಅವ್ರಗ ಒಂದ್ ಸಲ ಪರ. ಹಾ, ಅದೇನ ಅಂತಾರಲ್ಲ, ಹುಟ್ಟು ಗುಣ ಸುಟ್ರು ಹೋಗಂಗಿಲ್ಲ ಅಂತ. ಆಕಿ ಸುಧಾರ್ಸಂಗಿಲ್ಲ, ನಡ್ರಿ ಹೋಗೋಣ. ಏತಮ್ಮ, ಹೆಂಗ್ ಕೊಟ್ಟಿ ಕಾಯಿಪಲ್ಯವ?
ಆ ದೇವ್ರಿಗೆ ಎಷ್ಟು ಬೇಡ್ಕೊಂತೇನೆ ನಾನು, ನನ್ನ ಅಂಗಡಿಗೆ ಯಾವ್ದಾರ ಗಿರಾಕಿ ಕಳ್ಸ, ಈ ಹೆಣ್ಮಗಳು ಮಾತ್ರ ಕಳಿಸ್ಬೇಡ ಅಂತ ಹೇಳಿ.
ಆ ಮುದುಕಿದ ಕಣ್ಣು ಆಪರೇಷನ್ ಆದಂಗ ಕಾಣ್ತತಿ, ಕರೆ ಚಸ್ಮಾ ಹಾಕೊಂಡಾಳ. ತಡಿ, ಅಲ್ಲಿ ಏನಾರ ಒಂದೆರಡ ತಗೊಳಕ್ ಸಿಕ್ರ ಚಾನ್ಸ್ ತಗೊಂಡ್ರಾತ. ಈ ಹರ್ಕಟ್ ಬಾಡ್ಯಾನ್ ಕಡೆ ಕಾಯಿಪಲ್ ತಗೊಳೋದ ಬೇಡ, ಆ ಮುದುಕಿ ಕಡೆ ಫ್ರೀ ಸಿಗ್ತತಿ.
ಈ ಹೆಣ್ಮಗಳು ಒಂದ್ ದಿನ ಕೈಪಲ್ ತಗೊಳಂಗಿಲ್ಲ ಒಬ್ಬರ ಕಡೆನೂ. ಹಾ, ಅದೇನ್ ಕೈ ಚೀಲ ತುಂಬ್ತತಿಕ್ಕಿದ?